Amazing!
ಹೊಲ್ದಾಗ್ನು ಇಲ್ಲ ನಮ್ಮ ಮುದುಕಿ. ಮುದುಕಿ ಎಲ್ಲಿ ಹೋಗೈತೆ ಏನ? ಮುದುಕಿ, ಏ ಮುದುಕಿ, ಎಲ್ಲಿದ್ದಾಳು ಯಪ್ಪ ಮುದುಕಿ? ಏಕೆ ಮುದುಕಿ? ಅಯ್ಯೋ ಕತಿನ, ಒಂದು ಮುಂಜಾನಿಂದ ರಾತ್ರಿ ಹಾಸಿಗೆಗೆ ಮಲ್ಗು ತನಕನು ಫೋನ್. ಅದೇನು ಬಗ್ಬಾರ್ಲಪ್ಪ ಬೀಳ್ತಾಳೋ ಏನೋ. ಯಾವನ್ ಜೊತೆ ಮಾತಾಡ್ತಾಳೋ, ಯಾವಕಿ ಜೊತೆ ಮಾತಾಡ್ತಾಳೋ ನೋಡಿದೆ. ಕೈ ಕೈ ಹಂಗೆ ಹೆಂಗೆ ಮಾಡಿ ಮಾತಾಡತ್ತಾಳ ನೋಡು. ಏನು ಹಲ್ಕಿಶ ಹಸಿ ಕಟ್ಗೆ ತಗೊಂಡ ಇರಲೇನ ಅಂತ ಅನಿಸ್ತೈತಿ.
ಹಾ, ಆತು, ಅಲ್ಲೇ ಬನ್ನಿ ಸಂಧ್ಯಾಗ ಬಂದ್ಬಿಡ.
ಏ ಮುದುಕೆ, ಮುದುಕೆ,
ಹುಲ್ ಹುಡುಗ ಕಡೆ. ಒಂದ ನಿಮಿಷ, ಒಂದ ನಿಮಿಷ ಅಷ್ಟ ಇರ. ಹಾ, ಹೇಳ್ರಿ, ಏನಾತ್ರಿ?
ಮುದುಕೆ, ಅಲ್ಲಿ ಯಾವನ್ ಜೊತೆ ಮಾತಾಡತ್ತಿದ್ದಿ, ಯಾವಕಿ ಜೊತೆ ಮಾತಾಡತ್ತಿದ್ದಿ ಫೋನ್ಯಾಗ?
ಏನಾತ್ರಿ? ನೀನರ ಮುದುಕಾಗಿ, ನಾನರ ಹರೇದಕ್ಕಿದ್ದೇನೆ. ನನಗ್ ಗೆಳತಿಯರತಿ ಇರ್ತಾರ.
ಏ ಏ ನೋಡಿಲ್ಲ ಮೇಸಿ, ನಾ ಹೆಂಗ ಮುದುಕಾಗ್ತೇನೆ?
ಏನ ಎಲ್ಲ ಅಳಗ್ಯಾಡಕತ್ತಿ ನೀನ್. ನಿನಗ್ ತಗೊಂಬಂದ್ ನನಗ್ ಗಂಟ್ ಹಾಕಿ. ಏ ಹೋಗ್ಲೋ ಮಾರ, ಅದ್ನೆಲ್ಲ ಯಾಕೆ ಹೇಳ್ತಿ? ಈಗ ಏನ ನನ್ ಗೆಳತ್ಯಾರ್ ಕೂಡ ಮಾತಾಡತ್ತೇನ, ಏನ್ ನಿಂದು?
ಏ ಯಾವಕಿ ಗೆಳತಿ ಆಕಿ ಹಿಂಗ ಕಲಿಸ್ಕೊಡತ್ತಾಳ ನನಗ್ ಮಾತಾಡಕ್? ಗಂಡಗ ಗಂಡಗ ಹೆಂಗ ಮಾತಾಡೋಣ?
ಗಂಡ ಸ್ವಲ್ಪ ಹೊರಗಡೆ ಹೋಗುನ್ ಬಾ ಅಂತಂದ್ಲ. ನಾನ್ ಅದಕ್ಕ ನನ್ ಗಂಡ ಬರ್ಲಿ ಕೇಳಿ ಬರ್ತೇನಿ ಅಂತಂತಾನೆ.
ಹೋಗ್ಬೇಡ, ಅದ ಮನ್ಯಾಗಿಂದ ಎಲ್ಲ ಅಲ್ಲಿ ಹೋಗ, ಹೊಲ ಹೊಲ ನೋಡ.
ಆ ಆಗುದಿಲ್ಲ ನೋಡ್ ನನಗ. ನೀ ಹೇಳ್ದಂಗ ನಾ ಯಾಕ್ ಕೇಳಿ?
ಏ ಹೋಗ್ತೇನೆ ನಾನು, ಮತ್ ನೋಡಿ ಈಗ.
ಕೆಮ್ಮಕತ್ರ ಒಂದ್ ಗುಳಿಗೆ ತಂದ್ ಕೊಡೋದ್ ಬರುದಿಲ್ಲ ನಿನಗ? ಮತ್ ಎಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ನೋಡು, ನಂಗ್ ಸಿಟ್ ತಂಬರ್ಸ್ಬೇಡ.
ಈಗ ನಿನ್ ಗುಳಿಗೆ ಬೇಕು ಹೌದಲ್ಲ? ಗುಳಿಗೆ ತರ್ತೇನೆ, ತತ ರೊಕ್ಕತ.
ಬೇಡ, ಆಳುಗಳು ಬರ್ತಾರೆ ಶೇಂಗಾದ ಹೊಲಕ್ಕ, ಅಲ್ಲಿ ಕುಂದ್ರ. ಶೇಂಗಾ ಕೀಳ್ತಾರ ಹೆಂಗ ನೋಡ್ಕೊಂತ ನಿಂದ್ರ. ನಾ ಹಿಂಗ ಹೋಗಿ ಹಿಂಗ್ ಬರ್ತೇನೆ ಸ್ವಲ್ಪ. ಫೋನ್ ಚಾಲ್ತಿ.
ಹೊರಗೆ ಅದಕ್ಕ ಬಿಸಿಲೈತಿ ಹೊರಗ, ನೀ ಯಾಕ ನೀರು ಇಳಿಸ್ಕೊಂಡ್ ಬರ್ತೀನಿ? ನಾನ ಹೋಗಿ ತಗೊಂಡ್ ಬರ್ತೇಂತ.
ಬೇಡ, ನೀ ನನ್ ಮ್ಯಾಲ ಎಷ್ಟು
ಕೆಂಪಗ ಚಂದುಳಿ ಚಲೋ ಇದೆಯಾ ಮಾದೇವಿ ದೇವಿ ನೀನ್ ಹಂಗ ಲಕ ಲಕ ನೀನ್ ನೋಡಿದ ಕೂಡಲೇ ನೋಡಿದ
ನೀನ್ ಹಿಂಗ ಇಷ್ಟ ಇಷ್ಟ ರಮಸಾಕ ಅಷ್ಟ ನೀನ್. ನಿನ್ನ ಕಡೆ ಏನು ಗನ್ನಿಲ್ಲ.
ಬಾಯಿಲ್ಲ ಅವ್ರ ಎಲ್ಲ ಆ ಕಡೆ ಹೋಗ್ಯಾರ. ಬಾ ಬಾ ಇಲ್ಲ.
ಬೇಡ ಬೇಡ ಬೇಡ, ನೀ ಹೋಗ ಶೇಂಗಾದ ಕಾಯಿ, ನಾ ಹೋಗ್ ಬರ್ತೇನೆ. ಹಾ, ಹಲೋ,
ಏ ಬಾ ಇಲ್ಲ, ಹೇಳಿದ ಮಾತು ಕೇಳಿದ್ದಿ ಸರಿ.
ಅಲ್ಲೇ ಶೇಂಗಾ ಕಾಯಕ್ ಬರ್ತಾರ ನೋಡ್ತೀನಿ ಸ್ವಲ್ಪ.
ಅಯ್ಯೋ ಆತ, ಹೇಳಿದ ಮಾತು ಕೇಳೋಂಗಿಲ್ಲ ಬಿಡೋಂಗಿಲ್ಲ. ಶೇಂಗಾದವ್ರು ಕೇಳಕ್ ಬಂದಾರ. ಏ ದೌಡ್ ದೌಡ್ ಕೇಳ್ರ, ಎಲ್ಲ ಚೀಲ ತುಂಬಿಸ್ಬೇಕು ನೋಡ. ಹಾ ಹಾ, ಆಮೇಲೆ ಊಟ ಬರ್ರಿ. ಇನ್ನು ಎಲ್ಲಿ ಹೋಗ್ಯಾಳ ಏನೋ ತಿರ್ಗಲ್ ತಿಪ್ಪಿ ಹಂಗ. ಊಟ ಮಾಡಿ ಒಂದು ತಾಸು ಮಕ್ಕೊಂಡ್ ಬಿಟ್ರಾತ್. ಹಾಂ, ಅಯ್ಯ ಅಯ್ಯ, ಮನೆ ಅನ್ನೋದು ಹರಿವಿಟ್ಟು ಹೋಗ್ಯಾಳ ನೋಡು. ಏನ ಎಷ್ಟರ ಹೋಕೋ ಬಡ್ಕೋ.
ಅಲ್ಲ, ಇವೊಬ್ಬ ಮುದುಕೊಬ್ಬ ಎಲ್ಲಾರ ಹೊಲ್ದಾಗ ಆ ಕಡೆ ಹೋಗ್ಬಾರ್ದ. ಶೇಂಗಾ ಕೀಳೋರು ಬಂದಾರು, ಶೇಂಗಾರ ಕೀಳಿಸ್ಬೇಕು ಎಲ್ಲೋ ಬೇಡ ಅದನ್ನ. ಈಕಿಗ್ಯಾರ ಹೂ ಕೊಡಾಕ ಬಂದೇನಿ ನಾನು, ಹೂ ಕೊಡಾಕ ಹಚ್ಚವಲ್ಲ ಒಟ್ಟ. ಇವು ಹೂ ಮುಂಜಾನೆ ಕಿತ್ಕೊಂಬಂದೇನಿ, ಏನು ಬಾಡೆ ಹೊಕ್ಕಾವ, ಏನು ಕೊಡ್ಗೊಡ್ದ ಏನು ಉಳಿತಾವು. ಈ ಚಿಕ್ಕ ಗಿಡದಾಗ ಕುಂತು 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 ಕೈಕಾಲು ಅನ್ನೋದು ಸೋತ್ ಬರಾಕತ್ತಾವ. ಮತ್ತೆ ಹೋದನ ಬುಡ್ಡ ಅದಾನ ಇಲ್ಲ.
有人，
ಬುಡ್ಡ ಕಾಣವಲ್ಲಲ್ಲ, ಏನು ಹೋಗ್ಯಾನ ಏನಿಲ್ಲ. ಸಡ್ಯ ಒಳಗೆ ಏನು ಮಕ್ಕೊಂಡಾನು. ಹಾಂ, ಸಡ್ಡಿನ ಮಟನ ಹೊಕ್ಕೇನಿ. ಈಕಿಗೆ ಒಬ್ಬಾಕಿಗೆ ಹೂ ಕೊಡ್ಬೇಕು ನಾನು. ಈಕೇನು ಏನಿಲ್ಲ. ಆ ಹೋಗಿ ಹೋಗಿ ಎಂಥವ್ರಿಗೆಲ್ಲ ಮಾಡಿಕೊಡ್ಬೇಕು, ಹಿರಿಯರಿಗೆ ಬುದ್ಧಿ ಇಲ್ಲ ನೋಡ. ಎಲ್ಲ ಮುದುಕಿಗೆ ಹೋಗಿ ಹರಿಯದ ಹುಡುಗಿನ ಮಾಡಿಕೊಟ್ರೆ ಪಾಪ ಅಕ್ಕಿದು ಉಳಿ ಬಿದ್ದು ದೇಹ ಏನು ಮಾಡ್ಬೇಕು ಆಕ್ಯಾರನ್ನ. ಮತ್ತ ಏನು ಹತ್ತಿಗಿತ್ತಾನೋ ಮಾರಯ್ಯ.
No, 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 no.
ಒಬ್ಬ ಬುಡ್ಡ ಮಕ್ಕೊಂಡ ಬಿಟ್ಟಾನಲ್ಲೋ ಮಾರಾಯ, ನಿದ್ದೆ ಹತ್ತೈತೆ ಏನು ಇಲ್ಲೋ?
有人，
ಬುಡ್ಡ ನಿದ್ದೆ ಹೊಡ್ಯಾಕತ್ತಾನು. ಬುಡ್ಡ ಇಲ್ಲಿ ಅದಾನ, ಆಕೆ ಎಲ್ಲಿ ಅದಾಳು? ಏನು ಎಲ್ಲಾರ ಏನು ಹೊಲ್ದಾಗದು ಹೋಗಿಗ್ಯಾಳು?
有人，
ಹಾಂ, ಇಲ್ಲೂ ಇಲ್ಲ. ಏನು ಸಡ್ಡಿನ ಹೆಚ್ಚು ಕಡೆ ಅದಾಳ ನಿಂತಾಳ ಮತ್ತೆ? ಇಲ್ಲೂ ಇಲ್ಲಲ್ಲ, ನೀ ಎಲ್ಲಿ ಹೋಗ್ಯಾಳ ಆಕಿ? ಪಾರು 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 ಏನು ಇಲ್ಲ ಬಿಡಾಕಿಲ್ಲ. ಮತ್ತು ನಾವು ಒದರು ಕಡ್ತಕ್ ಬುಡ್ಡ ಎದ್ದು ಹೊರಗೆ ಬಂದ್ಗಿ ನಾನು. ಮತ್ತೆ ಇನ್ನು ಈ ಕಡೆ ಅದು ಹೋಗ್ಯಾಳನ, ಹೊಟ್ಟಿನ ಬಣ್ಣಿಗೆ ಅದು ಹೋಗಿರ್ಬೇಕಲ್ಲ ಮೋಸ್ಟ್ಲಿ. ಅಲ್ಲಿ ನಿಂತಾಳಲ್ಲ ಇಲ್ಲಿ ಆಕಿ, ಹಿಂಗಾದ ಕರ್ಕೊಂಡ ಈ ಕಡೆ ಚಿಕ್ಕ ಗಿಡದ ಬಡ್ಡಿಗೆ ಬಾ ಅಂತ ಹೇಳ್ತಾನ ಆಕಿ. ಏ ಪಾರು, ಹಿಂಗ್ ಬಾ, ಹಿಂಗ ಹಿಂಗಾದ ಬಾ, ಹಿಂಗ ನಾ ಇಲ್ಲೇ ಇರ್ತೇನೆ, ಇದನ್ನ ಕೊಡ್ತೇನೆ ಒಂದ.
有人，ಏನಂತ ಮಾಡಿ ಕೊಟ್ರೋ ಏನೋ ನಮ್ಮಪ್ಪ ನಮ್ಮವ್ವ. ಹೂ ತಂದು ಕೊಡ್ಲಿಲ್ಲ ಏನಿಲ್ಲ. ಹುಳ ಖಾಲಿ ಪೀಲಿ ಬಾ ನನ್ ಚಿನ್ನು ನನ್ನ ಮುದ್ದು ಅಂತ ಹಂಗ. ಹೂವರ ನೋಡಿ ಎಷ್ಟು ಚಂದ ಅದಾವು. ಇವಂಗ್ ಹೇಳಿದ್ ಏನ್ ಬರಾಕತ್ತಾನ ಏನ್ ಇಲ್ಲೋ, ಫೋನು ಎಬಸ್ವಲ್ ನೋಡ್.
ಏ ನೀ ಇದ್ರ ಕೂಡ ಮಾತಾಡಕಟ್ಟಿಯಲ್ಲ, ನಾನು ನಿನ್ನ ಕೂಡ ಮಾತಾಡ್ಬೇಕಂತ ಹೇಳಿ ನಿಮ್ಮ ಮನೆಗೆ ಹೋಗಿದ್ನೆ.
ನಮ್ಮ ಮನಿಗ್ ಹೋಗಿದ್ದಿ, ನಾ ನಿನಗೆ ಏನ್ ಹೇಳಿನಿ? ಹೂವಿನ ಗಿಡದ ಕಡೆ ಬನ್ವಿ ಮಗ್ಗಲ್ದಾಗ ಬಾ ಅಂತ ಹೇಳಿದ್ನಿಲ್ಲ.
ಅಲ್ಲ, ನೀ ಯಾವ ಬಣಿವಿ ಹೇಳ್ತೀವೋ, ಎಷ್ಟು ಬಣಿವಿ ಅದಾವ ಇಲ್ಲಿ, ಎಲ್ಲ ಬಣಿವಿ ಸುತ್ತಾಡ್ ಸುತ್ತಾಡ್ ಸಾಕಾಡಿ.
ನೀನು ಮಾತಾಡ್ಬೇಡ ಮಾತಾಡ್ಬೇಡ, ಬಾ ಇತ್ತಾಗ ಇತ್ತಾಗ ಬಾ. ಮುದುಕ ಮನ್ಕೊಟ್ಟತ್ ಮನ್ಯಾಗ, ನೀ ಯಾಕೆ ಜೋರ್ ಬಾಯ್ ಮಾಡ್ತೀ?
ಹಾಂ, ಮಕ್ಕೊಂಡನ ಮಕ್ಕೊಂಡಾನ ಮುದುಕ, ಏನು ಹೇಳುದಿಲ್ಲ, ಮಕ್ಕೊಂಡ್ ಶಿಸ್ತ ನಿದ್ದೆ ಹೊಡ್ಯಾತಾನ ಈಗ.
ನೀನು ನೋಡಿ ಬಂದಿ.
ನಾನು ನೋಡಿ ಬಂದನ ಹಗರಕ್ಕೆ ಹೋಗಿ.
ಬಾರ ನನ್ನ ಚಿನ್ನು ನನ್ನ ಮುದ್ದು ಅಂತಾನ.
ಇಲ್ಲ
ಸುಳ್ಳ, ಏನು ಗಂದಿಲ್ಲ ಅವನ್ ಕಡೆ.
ಎಲ್ಲ ವಯಸ್ಸು ಹೋಗೈತೆ ಅವಳಂಗ, ವಯಸ್ಸು ಹೋದ್ಮ್ಯಾಲ.
ನೀ ಯಾಕೆ ಬರೋದು ಇಷ್ಟೊತ್ ಮಾಡಿದಿ? ಟೈಮ್ ಎಷ್ಟಾತ್ ಈಗ?
ಹಾಂ,
6 ಗಂಟೆ ಆತ.
ಅಲ್ಲ, ಒಂದು ಮುಂಜಾಲಾಗ ಬಂದ ಆ ಚಿಕ್ಕು ಗಿಡದಾಗ ಕುಂತಾವ, ಈಗ ಇಳಿದು ಬಂದೆ ನೋಡ್ ನಾನು.
ಚಿಕ್ಕು ಗಿಡದಾಗ ಯಾಕೆ ಕುಂತಿದ್ದಿ ನೀನ?
ಮತ್ತು ನಿನ್ನ ಗಂಡ ಅವ ಮುದುಕ ಅತ್ತೊಮ್ಮೆ ಇತ್ತೊಮ್ಮೆ ಎಲ್ಲೇನೆಲ್ಲ ಓಡಾಡ್ತಾನ.
ಅದ್ ಬಿತ್ತಂದ್ರ ಬಾಜುಕ್ ಬಂದ್ ದೇವ್ ಮಕ್ಕೊಂಡ್ರೆ ಹೇಳುದಿಲ್ಲ ಅವ.
ಏ ಇಲ್ಲ, ಅದಕ್ಕೆ ಅವನ ಸಂಬಂಧ ಆಗಿ ನೀನು ನಾ ಹುಡ್ಕ್ಯಾಡಕ ಆ ಚಿಕ್ಕು ಗಿಡದಾಗ ಕುಂತು ಕುಂತು ಕುಂತ ಹಿಂದಗಡೆ ಅವು ಇವು ಕೆಂಪನ್ನು ಇರಿಬಿ ಕಡ್ದು ಕಡ್ದು ಮೈ ಎಲ್ಲ ಗಾದ್ರಿ ಎದ್ದಾವ.
ಆತ್ ಬಿಡು. ನೋಡು ಹೂ ಹೆಂಗೈತಿ, ಚಲೋ ಐತನ?
ಆ ಹೂ ತೊಗೊಂಡು ಏನು ಮಾಡ್ತೀಯ? ಈ ಹೂ ತಗೋದ?
ಯಾಕೆ ಹೋಗ, ನಂಗೆ ನಾಚಿಕ್ ಬರ್ತೈತಿ, ಬೇಡ
ಇಲ್ಲ, ಈ ಹೂ ತಗೋರ.
ಬೇಡ ಹೋಗ. ಹಿಂದೆ ನನ್ನ ನಮ್ಮ ಮುದುಕ್ ನೋಡ್ಗಿಡ ಅನ್ ಮತ್
ಏ ಆ ಮುದುಕಂದ ಏನು ಹಚ್ಚಿ ತಗೋ, ಮಕ್ಕೊಂಡನವ.
ಮಕ್ಕೊಂಡಿಲ್ಲ ಅವ,
ಒಂದು ದೊಡ್ಡದೊಂದು ಕಲ್ಲಾರ ಹೊತ್ತು ಹೊತ್ತು ಒಗೆದು ಬರಲಿ ಮುದುಕನ ಮ್ಯಾಲ.
ಮಕ್ಕೊಂಡಿಲ್ಲ. ಬೇಡ, ಅವ್ನ ಆಸ್ತಿ ಭಾಳ ಐತಿ.
ಆಸ್ತಿ ಭಾಳ ಐತೆ.
ಅವ್ನ ಹ್ಞೂ ಹ್ಞೂ ಅಂದ್ ತಲಿ ಸೌರಿ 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 ನುಣ್ಣಗೆ ಮಾಡಿ ಆಸ್ತಿದೆಲ್ಲ ನನ್ನ ಹೆಸ್ರ ಮೇಲೆ ಬರ್ಕೊಂಡೆ ಒಂದ್ ಏನಾರ ಹಾಕಿ ಖಲಾಸ್ ಮಾಡ್ಬಿಡು ನಾವು.
ಹ್ಞೂ, ಏ ಹಂಗೆ ಮಾಡಬೇಡ ಪಾಪ, ಇರುವಟ ದಿನ ಇರುವಲ್ಯಾಕ ಮುದುಕನ್ ಯಾಕೆ ಸಾಯ್ ಹೊಡೆದೆ ಅಂದ್ರ
ಅವ್ ಇದ್ನಂದ್ರ ನಮ್ಗಿಬ್ಬರಿಗೆ ಡೇಂಜರ್ ಐತಿ.
ಮತ್ತು ನಾವು ಲಗುನ ಸತ್ತ ಅಂದ್ರೆ ನೋಡ, ಹಿಂದಗಡೆ ಅವ್ರು ಅಂತಂಬ್ರದು ಅದಾರ, ಮುದುಕನ ಅಂತಂಬ್ರದು.
ನಾಲ್ಕು ಮಂದಿ ಅದಾರ,
ಹಂಗಾರ ಏನು ಬರೋದಿಲ್ಲ ಬಿಡ, ಹೊಲ್ದಾಗದು ಏನು ಸಿಗೋದಿಲ್ಲ ಹಂಗಾರ.
ಯಾಕೆ ಸಿಗುದಿಲ್ಲ?
ನೀವು ದೊಡ್ಡವ ಮುದುಕ ಏನು ಸಣ್ಣವ?
ನೀವು ಎಲ್ಲಾರ್ಕಿನ್ನ ದೊಡ್ಡವ, ಎಲ್ಲ ನನ್ನ ಹೆಸರಿಗೆ ಮಾಡಿ ಯೂಸ್ ಮಾಡ್ಬಿಡು ನಾವು.
ಹ್ಞೂ, ಇಲ್ಲ, ಹಗರ್ಕ ಬರ್ಸ್ಕೋ ಅದನ್ನ.
ಹಾ,
ಬರ್ಸ್ಕೊಂಡ ಮುದುಕಿಗೆ ಯಾಕೋ ನನ್ನ ಮ್ಯಾಲ ಫುಲ್ ಸಂಶಯ ಬಂದತ್ತ ಅವಂಗ.
ನಿನ್ ಕೂಟ್ ಮಾತಾಡ್ಯಾವ ನಾವು.
ಏ ಇಲ್ಲ, ನಾನು ಕೂಡ ಮಾತಾಡಿಲ್ಲ ನಾನು.
ಆತ್ ತಗೋ, ಬಾಳೊತ್ತನ ನಿಂದ್ರಬೇಡ, ನೀನ್ ಹೋಗಿನ್.
ಹ್ಞೂ, ಮತ್ತೆ ಇವ್ನು ತಗೋ ಇವನ್ನ.
ನಾವಲ್ಲೇ ಹೋಗ ನಂಗ.
ಏ ತಗೋರ, ಅಲ್ಲಿಂದ ಇಲ್ಲಿಗೆ ಬಂದೇನು ಕೊಡಾಕನ. ಆ ಮುದುಕ್ ಇಲ್ಲಿ ಟೈಮ್ದಾಗ ನಾನು ಫೋನ್ ಹಚ್ಚ, ಫೋನ್ ಕೈಯಾಗನ ಹಿಡ್ಕೋ ಅದನ್ನ. ಅವಂದೇನು ಹಚ್ಚಿ ಮುದುಕಂದ.
ಅವ ಇದ್ದಾಗ ಎತ್ತುದಿಲ್ಲ, ಮತ್ ಹೊಳ್ಳಿ ಮಾಡಿ ನೀನ್.
ಹಾಂ, ಏ ಫ್ರೆಂಡ್ಸ್ ನನ್ನ ಗೆಳತಿ ಅದು ಫೋನ್ ಹಚ್ಚಾರ ಅಂತ ಹೇಳ.
ಆತ್ ತಗೋ, ಹೊಕ್ಕೇನ್ ನಾನ್. ಅದೇನ್ ಹೇಳಿದ್ರು ನಂಬುವಂಗಿಲ್ಲ.
ಎಲ್ಲಿ ಓದ್ಲಿಕ್ಕೆ ಮುದುಕೆ? ಏ ಮುದುಕೆ, ಎಲ್ಲಿ ಹೋಗ್ತಾಳ ಏನ? ಒಟ್ಟು ನಾ ಮಲ್ಕೊಳ್ಳೋದು ಅಂದ ದಾರಿ ನೋಡ್ತಾಳ.
ವಾ, ಎದ್ದೆತ್ತಲ್ಲಿ ಇದು ನೋಡಿ ಗಿಡಿದ್ ನನ್ನ ಮುಂದ್ ಮತ್ತ ಏನಾರ.
ತಡಿ ಇಲ್ಲಿ ಮುದುಕೆ, ಇಲ್ಲಿ ಅಲ್ಲ, ಆ ಬುಟ್ಟಿ ಅಲ್ಲೇ ಒಗ್ದಾಳ, ಬಕೆಟ್ ಅಲ್ಲೇ ಇಟ್ಟಾಳ.
ರೀ, ನಾನು ಇಲ್ಲೇ ಅದೇನು, ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಅದೇನ್ರಿ.
ಓ ನಿದ್ದೆ ಗಡದ್ದಾತು ನೋಡು.
ಮಕ್ಕೊಂಡೆದ್ರೇನ್ ಈಗ?
ಓ ತಿನ್ನಾಕೇನ
ನೀ ಇರುದಾರ ಎದಕ್ಕ? ತಿನ್ನುದು, ಉಣ್ಣುದು, ಮನ್ಕೊಳ್ಳೋದು, ಇದನ್ ಬಿಟ್ರೆ ಏನ್ ಗೊತ್ತೈತಿ ನಿನಗೆ?
ಈಗ ಏನು ತಂದೇನ? ರೊಟ್ಟಿ ರೊಟ್ಟಿ ಪಲ್ಯ ಏನೈತೆ ಕೊಡ್ಬಾ.
ಏನೂ ಗೊತ್ತಿಲ್ಲ. ಹೂವ ತಂದೇನ್ ಹೂವ.
ಏ ಹೂವ ನೀನ ಇಟ್ಕೋ ಅದನ್ನ, ನನಗೆ ರೊಟ್ಟಿ ಪಲ್ಯ ಕೊಡ್ಬಾ, ಹಸಿವು ಆಗೈತಿ.
ನೀನು ಹೂ ಛೀ, ಇದಷ್ಟ ನಿಂದ ರೊಟ್ಟಿ ಪಲ್ಯ ಕೊಡೋದು. ಹೂವಿನ ಬೆಲೆ ನಿನಗೇನ್ ಗೊತ್ತೈತಿ? ಹೋಗ್ ಹೋಗ್ ನಡಿ.
ನಾ ನಾ ನನಗೆ ತಾಟ್ ಹಚ್ಚಿ ನೀನ, ನಾ ಇಲ್ಲೇ ಹೋಗಿ ಬರ್ತೀನಿ, ತಾಟ್ ಹಚ್ಚಿನಿ.
ನಾನು ಹೂವಿನ ಹೋಗ್ ಹೋಗ್. ನಾನು ಹೂವಿನ ಕುಟ್ ಸ್ವಲ್ಪ ಮಾತಾಡೋದೈತಿ, ನಾನು ಮಾತಾಡತ್ತೇನೆ.
ಏಯ್
ಎಷ್ಟು ಚಂದ
ಬರೀ ಆ ಹೂವಿನ ಜೊತೆನೇ ಮಾತಾಡ್ಕೊಂತೀರಿ ನೀ ಏನ?
ಚಂದ ಹರ್ಕೊಂಡ್ ಬಂದ್ ಕೊಟ್ಟಾನ ನೋಡು.
ನಾ ಈಗಲೇ ಹೋಗಿ ಬರ್ತೇನೆ, ನೀ ತಾಟ್ ಹಚ್ಚ ಬಂದೆ.
ಅದಕ್ಕ ಹೇಳೋದ, ಇದು ಮುಪ್ಪಿನ ಕಾಲದ, ಇದಕ್ಕೇನು ಹುಳಿ ಇಲ್ಲ ಅಂತಂತ ಹೇಳ್ಕ್ಯಾಸ ಒಂದ್ ಹೂ ಹಿಡ್ಕೊಂಡ್ ಬಂದಾಳ ಆಕಿ. ಎಲ್ಲಿ ಹೋಗ್ಯಾಳೋ ಏನ್ತಾನೋ ಅನ್ನೋದು ಅದಕ್ಕೆ ಗೊತ್ತಿಲ್ಲ ನೋಡು. ಏನ್ ಮಾಡ್ತೀವಿ, ಹೋಗ್ಲಿ ಬಿಡು.
ಹಾಯ್ ಫ್ರೆಂಡ್ಸ್, ನೋಡ್ರಿ, ವಿಡಿಯೋ ಮಾಡೋ ಮುಂದೆ ಮಳೆ ಬರಾತಿತ್ರಿ. ಅದಕ್ಕಂತ ಹೇಳಿ ಗಂಡ ಹೆಂಡತಿ ಜಗಳ ಪಾರ್ಟ್ 2 ಅಂತ ಹೇಳಿ ವಿಡಿಯೋ ಮಾಡೇವ್ರಿ. ನಮ್ಮ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 3 ಬೇಕಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.